ರಾಜ್ಯದಲ್ಲಿಯೇ ಪ್ರಪ್ರಥಮ ಬಾರಿಗೆ ಗದಗ ಜಿಲ್ಲೆಯಲ್ಲಿ ಮೊಬೈಲ್ನಲ್ಲಿ ಕ್ಯೂಆರ್ ಕೋಡ್ ಸ್ಕ್ಯಾನ್ ಮೂಲಕ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಕುರಿತು ಜನರಿಗೆ ಸಮಗ್ರ ಮಾಹಿತಿ ಒದಗಿಸಲಾಗುತ್ತಿದೆ. ಈ ಕುರಿತ ಒಂದು ವರದಿ. ಕೇಂದ್ರ ಸರ್ಕಾರದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆ ಗ್ರಾಮೀಣ ಪ್ರದೇಶದ ಜನರಿಗೆ ವರದಾನವಾಗಿದೆ. ಒಂದು ಆರ್ಥಿಕ ವರ್ಷದಲ್ಲಿ ಕನಿಷ್ಠ 100 ದಿನಗಳ ಉದ್ಯೋಗ ಒದಗಿಸುವ ಯೋಜನೆ ಗದಗ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನವಾಗುತ್ತಿದೆ. ಈ ಯೋಜನೆಯಡಿ ವೈಯಕ್ತಿಕ ಹಾಗೂ ಸಮುದಾಯ ಕಾಮಗಾರಿಗಳಿಗೆ ಆದ್ಯತೆ ನೀಡುವ ಮೂಲಕ ಬಡ ಜನರು ಸ್ವಾವಲಂಬಿ ಜೀವನ ಸಾಗಿಸಲು ನೆರವಾಗಿದೆ. ಈ ನಡುವೆ ರಾಜ್ಯದಲ್ಲಿಯೇ ಪ್ರಪ್ರಥಮ ಬಾರಿಗೆ ಮೊಬೈಲ್ನಲ್ಲಿ ಕ್ಯೂಆರ್ ಕೋಡ್ ಸ್ಕ್ಯಾನ್ ಮೂಲಕ ಜಿಲ್ಲೆಯ ಎಲ್ಲಾ ಪಂಚಾಯಿತಿಯ ಅನುಮೋದಿತ ಕಾಮಗಾರಿಗಳ ಮಾಹಿತಿ ತಿಳಿಯಬಹುದಾದ ವ್ಯವಸ್ಥೆಯನ್ನು ಜಾರಿಗೊಳಿಸಲಾಗಿದೆ. ಇದರ ಮೂಲಕ ಯೋಜನೆ ಅನುಷ್ಠಾನ, ಕಾಮಗಾರಿಗೆ ಬಿಡುಗಡೆಯಾದ ಮೊತ್ತ, ಕಾಮಗಾರಿ ಪ್ರಗತಿ ಬಗ್ಗೆ ಸಾರ್ವಜನಿಕರು ಮಾಹಿತಿ ಪಡೆಯಬಹುದಾಗಿದೆ. ದೂರದರ್ಶನದೊಂದಿಗೆ ರೈತ ಬಸವರಾಜ ಚಲವಾದಿ, ಈ ಹಿಂದೆ ನರೇಗಾ ಯೋಜನೆ ಬಗ್ಗೆ ತಿಳಿಯಲು ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಜೊತೆಗೆ ಜನಪ್ರತಿನಿಧಿಗಳ ಹಿಂದೆ ಸುತ್ತಬೇಕಾಗಿತ್ತು. ಇದೀಗ ಕ್ಯೂಆರ್ ಕೋಡ್ ಸ್ಕ್ಯಾನ್ ವ್ಯವಸ್ಥೆಯಿಂದಾಗಿ ಮೊಬೈಲ್ನಿಂದಲೇ ಎಲ್ಲ ಮಾಹಿತಿಯನ್ನು ಸುಲಭವಾಗಿ ಪಡೆಯಬಹುದಾಗಿದೆ ಎಂದರು.
ಮೊದಲು ನಮ್ಗೆ ಕ್ರಿಯಾಯೋಜನೆ ಬೇಕಾಗಿತ್ತಪ್ಪ ಅಂದ್ರೆ ಪಂಚಾಯ್ತಿಗೆ ಹೋಗಿ ಕಟ್ಟಾಗ 2-3 ಸಲ ಕೇಳಬೇಕಾಗಿತ್ತು, ಭಾಳ ಅನಾನುಕೂಲ ಆಗ್ತಿತ್ತು. ಆದರೆ ಈಗ ನಾವು ಇತ್ತೀಚಿಗೆ ಇದನ್ನು ಮಹಾತ್ಮ ಗಾಂಧಿ ಆ್ಯಪ್ ಇದನ್ನು ತೊಗೊಂಬಂದಿಂದ ಭಾಳ ಅನುಕೂಲ ಆಗೈತಿ. ಯಾಕಪ್ಪ ಅಂದ್ರೆ ಯಾವ್ಯಾವ ವರ್ಕ್ ನಮ್ಗೆ ಅಪ್ರೂವಲ್ ಆಗ್ಯಾವೆ, ಏನೇನು ಆಗ್ಯಾವ ಅನ್ನೋ ಇಡೀ ಡೀಟೇಲ್ಸ ಸಿಗ್ತೈತೆ. ಹಾಗಾಗಿ ಇದು ಒಂದು ಆ್ಯಪ್ ಭಾಳ ಅನುಕೂಲಕರವಾದಂಥ ಆ್ಯಪ್ ಆಗಿದೆ.
ಸಾರ್ವಜನಿಕರಾದ ವಾಸುದೇವ ಪೂಜಾರ, ಹೊಸ ಯೋಜನೆಯಿಂದ ವೈಯಕ್ತಿಕ ಹಾಗೂ ಸಾಮುದಾಯಿಕ ಕಾಮಗಾರಿಗಳಿಗೆ ಬಿಡುಗಡೆಯಾದ ಹಣದ ಬಗ್ಗೆ ತಿಳಿಯಲು ಸಹಕಾರಿಯಾಗಿದೆ. ಅಲ್ಲದೆ ಸಮಯದ ಉಳಿತಾಯವಾಗಲಿದೆ ಎಂದು ತಿಳಿಸಿದರು.
ನಮ್ಮ ಕಾಮಗಾರಿಗಳನ್ನು ನೋಡ್ಕೊಳ್ಳೋದಾಗಲಿ, ಅದನ್ನು ಮತ್ತು ಕ್ರಿಯಾಯೋಜನೆ ಒಳಗೆ ಸೇರಿಸೋದಾಗಲಿ ಮಾಡಬೇಕಿತ್ತು. ಈಗ ಇದೊಂದೇನು ವಿನೂತನ ಕಾರ್ಯಕ್ರಮ ಐತಲ್ಲ, ಇದು QR code ಬಳಸಿ ಮೊಬೈಲ್ ಮೂಲಕನೇ ಅವ್ರು ತಮ್ಮ ಬೇಡಿಕೆಗಳನ್ನು ಸಲ್ಲಿಸ್ಬೋದು. ಆಮೇಲೆ ತಮ್ಮ ಕಾಮಗಾರಿ ಯಾವ ಹಂತದೊಳಗೆ ಐತನೂ ಸಹಿತ ನೋಡ್ಕೋಬೋದು. ಆ ವ್ಯವಸ್ಥೆಯನ್ನು ನಮ್ಮ ಜಿಲ್ಲಾ ಪಂಚಾಯತ್ ಗದಗ ಅವರು ಮಾಡಿಕೊಟ್ಟಿದ್ದಾರೆ.
ನರೇಗಾ ಯೋಜನೆಯ ಸಾಮಾಜಿಕ ಪರಿಶೋಧಕಾಧಿಕಾರಿ ಮರಿಬಸನಗೌಡ, ಯೋಜನೆಯನ್ನು ತ್ವರಿತಗತಿಯಲ್ಲಿ ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಇದು ಅತ್ಯಂತ ಸಹಕಾರಿಯಾಗಿದ್ದು, ಜನರು ಸದ್ಬಳಕೆ ಮಾಡಿಕೊಳ್ಳುವಂತೆ ಕರೆ ನೀಡಿದರು.
ಗದಗ ಜಿಲ್ಲಾ ಪಂಚಾಯಿತಿ ಈ QR code ವ್ಯವಸ್ಥೆಯನ್ನು ಜಾರಿಗೆ ತಂದಿರತಕ್ಕಂಥದ್ದು. ಪ್ರತಿ ಗ್ರಾಮ ಪಂಚಾಯಿತಿಯ ಅನುಮೋದಿತ ಕ್ರಿಯಾಯೋಜನೆಯನ್ನು ಈ ಒಂದು QR ಕೋಡ್ನಲ್ಲಿ ಅಳವಡಿಸಲಾಗಿದೆ. ಯಾವುದೇ ಫಲಾನುಭವಿಗಳು ನಿಮ್ಮ ಒಂದು ಕಾಮಗಾರಿಯನ್ನು ಅನುಷ್ಠಾನಗೊಳಿಸೋದಕ್ಕೆ ಈ ಕ್ರಿಯಾ ಯೋಜನೆಯಲ್ಲಿ ನಿಮ್ಮ ಕಾಮಗಾರಿ ಅನುಮೋದನೆ ಆಗಿದೆ ಇಲ್ಲ ಅಂತಕ್ಕಂಥದ್ದನ್ನು ಇದರಲ್ಲಿ ಪರಿಶೀಲನೆ ಮಾಡ್ಕೊಳ್ಬೋದು.
ಗದಗ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಭರತ, ಕ್ರಿಯಾ ಯೋಜನೆಯಲ್ಲಿ ಅನುಮೋದಿತ ಕಾಮಗಾರಿಗಳನ್ನು ತ್ವರಿತ ಹಾಗೂ ಪಾರದರ್ಶಕವಾಗಿ ಜನರಿಗೆ ತಲುಪಿಸುವ ಉದ್ದೇಶದಿಂದ ಜನರಿಗೆ ಮೊಬೈಲ್ನಲ್ಲಿಯೇ ಮಾಹಿತಿ ಒದಗಿಸುವ ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು.
ಸಾರ್ವಜನಿಕರು ಈ ಒಂದು QR ಕೋಡನ್ನು ಸ್ಕ್ಯಾನ್ ಮಾಡೋದ್ರ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿರುವ ಪ್ರತಿಯೊಂದು ಗ್ರಾಮ ಪಂಚಾಯತ್ನ ಅನುಮೋದಿತ ಕ್ರಿಯಾಯೋಜನೆಯನ್ನು ಅವರು ವೀಕ್ಷಿಸಲಿಕ್ಕೆ ಒಂದು ಅವಕಾಶ ಇದೆ. ಇದರ ಮುಖಾಂತರ ವಿಶೇಷವಾಗಿ ವೈಯಕ್ತಿಕ ಫಲಾನುಭವಿಗಳು ಅವರು ನೀಡಿರುವ ಅರ್ಜಿಯನ್ನು ಆಧಾರವಾಗಿ ಗ್ರಾಮ ಪಂಚಾಯತ್ನಲ್ಲಿ ಅವರಿಗೆ ಸಂಬಂಧಪಟ್ಟ ವರ್ಕ್ಸನ್ನು ಬಂದು ತಗೊಂಡಿದ್ದಾರೆ ಅನ್ನುವುದನ್ನು ಖಾತ್ರಿಪಡಿಸಿಕೊಳ್ಬಹುದು.
ಒಟ್ಟಾರೆ ನರೇಗಾ ಯೋಜನೆ ಅನುಷ್ಠಾನದಲ್ಲಿ ಪಾರದರ್ಶಕತೆ ಹಾಗೂ ಮಧ್ಯವರ್ತಿಗಳ ಹಾವಳಿ ತಡೆಯುವಲ್ಲಿ ಕ್ಯೂಆರ್ ಕೋಡ್ ಅತ್ಯುತ್ತಮ ವ್ಯವಸ್ಥೆಯಾಗಿದೆ.